ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾವು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ gruhalakshmi ಯೋಜನೆಯ ಬಗ್ಗೆ. gruhalakshmi ಯೋಜನೆಯ ಹದಿನೇಳನೇ ಕಂತು ಯಾವ ಜಿಲ್ಲೆಗೆ ಮೊದಲು ಜಮೆ ಆಗಿದೆ ಅಂದರೆ ಮೂರನೇ ಬಾರಿ ಯಾವ ಜಿಲ್ಲೆಗೆ ಜಮೆ ಆಗಿದೆ ಅನ್ನೋ ಅನ್ನೋದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ gruhalakshmi ಯೋಜನೆಯ ಫಲಾನುಭವಿಗಳಲ್ಲಿ ಯಾರಾದರೂ ಒಬ್ಬರು ಅಂದರೆ ಮನೆ ಯಜಮಾನಿ ಯಾರಾದರೂ gruhalakshmi ಯೋಜನೆನ ಪಡ್ಕೋತಾ ಇರ್ತಾರೆ ಒಬ್ಬರು, ಅವರೇನಾದರೂ ತೀರ್ಕೊಂಡ್ರೆ ಏನು ಮಾಡಬೇಕು, gruhalakshmi ಯೋಜನೆ ಹಣ ಮತ್ತೊಬ್ರಿಗೆ ಬರುತ್ತಾ ಮನೆಯ ಸದಸ್ಯರಿಗೆ ಅಂತ ಅನ್ನೋದನ್ನು, ಹಾಗಿದ್ರೆ ಅದನ್ನು ಹೇಗೆ ಪಡ್ಕೋಬೇಕು ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಬಾರಿಗೆ gruhalakshmi ಯೋಜನೆಯಲ್ಲಿ ಅನೇಕ ಬದಲಾವಣೆಗಳು ಮೂಡಿ ಬರ್ತಾ ಇದೆ. ಅದು ಏನಪ್ಪ ಅಂತಂದರೆ gruhalakshmi ಯೋಜನೆ ಹೇಳಿದ ದಿವಸನೇ ಅಂದರೆ ಹೇಳಿದ ತಾರೀಕಿಗೆ ಕೂಡ ಬರ್ತಾ ಇಲ್ಲ ಹಣ. ಯಾರಿಗೂ ಕೂಡ ಈ ಡೇಟ್ಗೆ ಹಾಕ್ತೀವಿ ಅಂತ ಹೇಳ್ತಾರೆ, ಆದರೆ gruhalakshmi ಹಣ ಸರಿಯಾಗಿ ಅದೇ ಡೇಟ್ಗೆ ಕರೆಕ್ಟಾಗಿ ತಲುಪ್ತಾ ಇಲ್ಲ. ಕಾಲಾನುಸಾರ ಮುಂದೆ ಮುಂದಕ್ಕೆ ಹಾಕೊಂಡು ಹೋಗ್ತಾನೆ ಇದ್ದಾರೆ. ಅಂದರೆ ಹದಿನೇಳನೇ ಹದಿನೆಂಟನೇ ಕಂತು ಮತ್ತು ಈಗಾಗಲೇ ಹತ್ತೊಂಬತ್ತನೇ ಕಂತು. ಹದಿನೇಳನೇ ಕಂತು ಸಾಕಷ್ಟು ಜನರಿಗೆ ಹಣ ಜಮೆ ಹಾಗೇ ಇಲ್ಲ. ಅಂದರೆ ಅರವತ್ತು ಪರ್ಸೆಂಟ್ ಜನರಿಗೆ ಜಮಾ ಆಗಿದೆ, ಇನ್ನು ನಲವತ್ತು ಪರ್ಸೆಂಟ್ ಮಹಿಳೆಯರಿಗೆ ಜಮಾ ಆಗೇ ಇಲ್ಲ. ಆಲ್ರೆಡಿ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಬಗ್ಗೆ ವಿಷಯ ಮೂಡಿ ಬರ್ತಾ ಇದೆ. ಹಾಗಿದ್ರೆ ಹದಿನೇಳನೇ ಕಂತಿನ ನಲವತ್ತು ಪರ್ಸೆಂಟ್ ಜನರಿಗೆ ಹಣ ಯಾವಾಗ ಬರುತ್ತೆ, ಯಾವ್ಯಾವ ಜಿಲ್ಲೆಗೆ ಬಂದಿದೆ, ಹಾಗಿದ್ರೆ ಹದಿನೇಳನೇ ಕಂತಿನ ಹಣ ಬರೋದಿಲ್ವಾ, ಬರುತ್ತಾ ಅಂತ ಅನ್ನೋದು ಸಾಕಷ್ಟು ಗೊಂದಲನ ಮೂಡಿಸ್ತಾ ಇದೆ. ಫಲಾನುಭವಿಗಳು ಕಾದು ಕೂತ್ಕೊಂಡಿದ್ದಾರೆ. ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಪಡೆದುಕೊಳ್ಳುತ್ತಿರುವವರು ತುಂಬಾ ಖುಷಿಯಾಗಿದ್ದಾರೆ. ಆದರೆ ಹದಿನೇಳನೇ ಕಂತಿನ ಹಣ ಪಡೆಯುತ್ತಿರುವವರು ಇನ್ನೂ ಬಹಳ ಬೇಜಾರಲ್ಲೇ ಇದ್ದಾರೆ. ಯಾಕಪ್ಪ ಇದೇನು ಸರ್ಕಾರ ಈ ರೀತಿ ಮಾಡ್ತಿದೆ, ಅರವತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಹದಿನೇಳನೇ ಕಂತಿನ ಹಣವನ್ನು ನೀಡಿದೆ, ಇನ್ನು ನಲವತ್ತು ಪರ್ಸೆಂಟ್ ಜನರಿಗೆ ನೀಡಿಲ್ಲ. ನಾವೆಲ್ಲರೂ ಏನು ಮಾಡಿದ್ವಿ? ಹಾಗಿದ್ರೆ ನಾವು gruhalakshmi ಯೋಜನೆಯ ಅಡಿಯಲ್ಲಿರುವವರಲ್ವಾ, ಇಲ್ಲ ನಾವು ಕೊಟ್ಟಿರುವ ಖಾತೆಗಳಲ್ಲಿ ಅಂದರೆ ಕೊಟ್ಟಿರುವ ಡಾಕ್ಯುಮೆಂಟ್ಸ್ಗಳಲ್ಲಿ ಏನಾದರೂ ತಪ್ಪಾಗಿದೆಯಾ ಅಂತ ಅನ್ನೋದು ಸಾಕಷ್ಟು ಗೊಂದಲಗಳನ್ನ ಮೂಡಿಸ್ತಾ ಇದೆ. ಸಾಕಷ್ಟು ಜಿಲ್ಲೆಗಳಿಗೆ ಹೋಗಿಲ್ಲ. ಆದರೆ ಸಿಹಿ ಸುದ್ದಿ ಏನಪ್ಪ ಅಂತಂದರೆ ಮೂರನೇ ಬಾರಿಗೆ ಹದಿನೇಳನೇ ಕಂತು ಜಮಾ ಆಗ್ತಾ ಬರ್ತಾ ಇದೆ. ನಿನ್ನೆ ಸಾಯಂಕಾಲ ನಾಲ್ಕು ನಲವತ್ತೈದಕ್ಕೆ ದಕ್ಷಿಣ ಕನ್ನಡ ಬೆಳ್ತಂಗಡಿ ತಾಲೂಕಿನ ದಕ್ಷಿಣ ಕನ್ನಡ ಜಿಲ್ಲೆಗೆ gruhalakshmi ಹಣ ಜಮೆ ಆಗ್ತಾ ಇದೆ. ಕಾದು ನೋಡಿ, ನಿಮಗೂ ಕೂಡ ಬಂದೇ ಬರುತ್ತೆ. ಯಾಕಂತ ಅಂದರೆ ಈ ತಿಂಗಳು ಮೂವತ್ತೊಂದು ಮುಗಿದ ನಂತರ ಹದಿನೆಂಟು ಹತ್ತೊಂಬತ್ತನೇ ಕಂತು ಜಮೆ ಆಗಬೇಕಾಗಿದೆ. ಆ ಕಾರಣ ಹದಿನೇಳನೇ ಕಂತಿನ ಹಣವನ್ನು ಕೂಡ ಎಲ್ರಿಗೂ ಜಮೆ ಆಗಿಬಿಡುತ್ತೆ. ಆದಷ್ಟು ಬೇಗ ಜಮೆ ಮಾಡಲಿಕ್ಕೆ ನೋಡ್ತಿದ್ದಾರೆ. ಆದರೆ ಮಾಧ್ಯಮದವರಂತೂ ಈ ಬಾರಿ ಪ್ರಶ್ನೆನೇ ಮಾಡಿಲ್ಲ. ಯಾಕಂತ ಅಂದರೆ ಹದಿನೇಳನೇ ಕಂತು ಯಾರಿಗೆ ಯಾಕೆ ಇನ್ನೂ ಜಮೆ ಆಗಿಲ್ಲ ಅಂತ ಅನ್ನೋದನ್ನು ಯಾರೂ ಕೂಡ ಪ್ರಶ್ನೆ ಮಾಡಿ ಕೇಳ್ತಾ ಇಲ್ಲ. ಅದಾಗಿ ಆ ವಿಷಯದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಲೆ ಕೆಡಿಸ್ಕೊಂಡಿಲ್ಲ. ಅಂದರೆ ಆ ವಿಷಯದ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಅಂತ ಹೇಳ್ಬೋದು. ಹಾಗಿದ್ರೆ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ? ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಹಣ ಮಾರ್ಚ್ ಮೂವತ್ತೊಂದು ಮುಗಿದ ತಕ್ಷಣ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣವನ್ನು ಜಮೆ ಮಾಡಲಾಗುತ್ತದೆ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮೊನ್ನೆ ಮತ್ತು ನಿನ್ನೆ ಎರಡು ದಿವಸನೂ ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಫಲಾನುಭವಿಗಳಿಗೆ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಹಾಗಿದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ತಗೋತಾ ಇರೋ ಯಾರಾದರೂ ಒಬ್ಬರು ಯಜಮಾನಿ, ಮನೆ ಯಜಮಾನಿ ತಗೋತಾ ಇರ್ತಾರೆ. ನಾನಾ ಕಾರಣಗಳಿಂದ ಅವರೇನಾದರೂ ತೀರ್ಹೋದ್ರೆ, ಸಪೋಸ್ ಅವರೇನಾದರೂ ತೀರ್ಹೋದ್ರೆ ಬೇರೆ ಯಾರಾದರೂ ತಗೋಬೋದಾ? ಹೌದು, ತಗೋಬೋದು. ಅದು ಹೇಗಪ್ಪ ಅಂತಂದರೆ, ಇವಾಗ ರೇಷನ್ ಕಾರ್ಡ್ ತಿದ್ದುಪಡಿ ನಡೀತಾ ಇದೆ. ಅಂದರೆ ಮಾರ್ಚ್ ಮೂವತ್ತೊಂದರ ಒಳಗೆ ರೇಷನ್ ಕಾರ್ಡ್ ತಿದ್ದುಪಡಿನ ನಡೆಸ್ಬೋದು. ಮನೆಯ ಸದಸ್ಯರ ಹೆಸರನ್ನು ಚೇಂಜ್ ಮಾಡಿಸೋದಾಗಿರ್ಬೋದು, ಇಲ್ಲ ಅಂತಂದರೆ ಅಡ್ರೆಸ್ ಚೇಂಜ್ ಮಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಏನಾದರೂ ತಪ್ಪಾಗಿದ್ದರೆ ಅದನ್ನು ಸರಿಪಡಿಸೋದಾಗಿರ್ಬೋದು. ಆ ರೀತಿ ನಡೀತಾ ಇದೆ. ಈಗ gruhalakshmi ಹಣನ ಪಡ್ಕೋತಾ ಇರೋರು ಯಾರಾದರೂ ಒಬ್ಬರು ತೀರೋಗಿದ್ದಾರೆ ಅಂತ ಅಂದ್ಕೊಂಡ್ರೆ ಆ ಅವರ ಬದಲಿಗೆ ಬೇರೆಯವ್ರನ್ನ ಸೇರಿಸ್ಬೇಕು ಅಂತಂದರೆ ಮೊದಲು ಆ ಹೆಸ್ರನ್ನ ಡಿಲೀಟ್ ಮಾಡಿಸ್ಬೇಕಾಗತ್ತೆ. ಆ ಹೆಸ್ರನ್ನ ಡಿಲೀಟ್ ಮಾಡಿಸಿದ ನಂತರ ಮನೆಯ ಸದಸ್ಯರಲ್ಲಿ ಯಾರಾದರೂ ಒಬ್ಬರ ಹೆಸರನ್ನು ಅಂದರೆ ಯಜಮಾನಿ ಹೆಸರಿಗೆ ಸೇರಿಸಲಾಗುತ್ತದೆ. ಸೇರ್ಸಿದ ತಕ್ಷಣ ಹಣ ಬರೋದಿಲ್ಲ. ಅಯ್ಯೋ, ಈ ತಿಂಗಳು ಸೇರಿಸಿದ್ವಿ, ಇದೇನು ಇನ್ನು gruhalakshmi ಹಣ ಬಂದೇ ಇಲ್ಲ ಅಂತ ಯಾರು ಕೂಡ ಕಾಯ್ಕೊಂಡು ಕೂತ್ಕೋಬೇಡಿ. ಯಾಕಂತ ಅಂದರೆ ಎರಡು ಮೂರು ತಿಂಗಳ ನಂತರ ಹಣ ಬರ್ಬೋದು. ಯಾಕಂತ ಅಂದರೆ ಅಲ್ಲೂ ಕೂಡ ಪ್ರೋಸೆಸ್ ನಡಿಬೇಕಲ್ವಾ. ಇನ್ನು ಹದಿನೇಳನೇ ಕಂತಿನ ಹಣ ಯಾರ್ಯಾರಿಗಿನ್ನ ಬಂದಿಲ್ವೋ ಅವರು ಹೇಗೆ ಚೆಕ್ ಮಾಡಿಸ್ಬೋದು, ಬರುತ್ತಾ ಬರೋದಿಲ್ವಾ ಅಂತ ಅನ್ನೋದನ್ನು ಹೋಗಿ ಬೆಂಗಳೂರು ಒನ್ ಇಲ್ಲ ಅಂತಂದರೆ ಗ್ರಾಮ ಒನ್, ಗ್ರಾಮಾಂತರ ಒನ್ನಲ್ಲಿ ಚೆಕ್ ಮಾಡಿಸ್ಬೋದು. ರೇಷನ್ ಕಾರ್ಡ್ ಸಂಖ್ಯೆನ ಕೊಟ್ಟರೆ ಅವರು ನಿಮಗೆ ಚೆಕ್ ಮಾಡಿ ಹೇಳ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.